ಗಾಂಧಿನಗರ ವಿಧಾನಸಭಾ ಕ್ಷೇತ್ರ ಶೇಷಾದ್ರಿಪುರಂ ಬಳಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರಾ ಸಮಿತಿ ವತಿಯಿಂದ ಶ್ರೀ ಪೆರಂಬದೂರಿಗೆ ಜ್ಯೋತಿ ಯಾತ್ರೆಗೆ ಚಾಲನೆ ನೀಡಿದರು. ಸಚಿವರಾದ ದಿನೇಶ್ ಗುಂಡೂರಾವ್ ರವರು, ಸಮಿತಿ ಅಧ್ಯಕ್ಷರಾದ ಜೈಪ್ರಕಾಶ್, ಉಪಾಧ್ಯಕ್ಷರಾದ ಆನಂದ್, ಗಾಂಧಿನಗರ ವಿಧಾನಸಭಾ ಕ್ಷೇತ್ರದ ಗ್ಯಾರಂಟಿ ಯೋಜನೆ ಸಮಿತಿ ಅಧ್ಯಕ್ಷರಾದ ಉಮೇಶ್ ಬಾಬು, ಕಾಂಗ್ರೆಸ್ ಸಮಿತಿ ಅಧ್ಯಕ್ಷರಾದ ಸರವಣ, ರಘುನಾಥ್, ನವೀನ್ ಕುಮಾರ್ ರಾಥೋಡ್ ರವರು, ರಾಜ್ ಕಾರ್ತಿಕ್, ರಮೇಶ್, ಸಂಪತ್, ವಿ ಸತ್ಯ, ಸಂತೋಷ್, ಕಿಲಾರಿ ರೋಡ್ ಮಧು, ದರ್ಶನ್ ಹಾಗೂ ಅನೇಕ ಕಾಂಗ್ರೆಸ್ ಮುಖಂಡರು ಉಪಸ್ಥಿತರಿದ್ದರು.
ಮೇ 21ನೇ ತಾರೀಕು ರಾಜೀವ್ ಗಾಂಧಿಯವರ ಏನು ಶ್ರೀಪೆರಂಬದೂರಲ್ಲಿ ಹತ್ಯೆ ಆಯಿತು, ನಿಜವಾಗ್ಲೂ ದೇಶಕ್ಕೆ ದೊಡ್ಡ ನಷ್ಟ ಅದು. ಇನ್ನೂ ವರ್ಷಗಳು ರಾಜೀವ್ ಗಾಂಧಿಯವರು ನಮ್ಮ ದೇಶಕ್ಕೆ ಸೇವೆ ನೀಡುವಂಥ ಅವಕಾಶ ಇತ್ತು. ಬಹುಶಃ ಅದಾಗದೆ ಹೋಗಿದ್ರೆ ಇವತ್ತು ಕೂಡ ರಾಜೀವ್ ಗಾಂಧಿ ನಮ್ಮ ಜೊತೆಲಿ ಇರ್ತಾ ಇದ್ರು. ಆದರೆ ಆ ದುರ್ಘಟನೆ ಯೋಚನೆ ಮಾಡಿದಾಗ ಯಾವ ರೀತಿಯಾಗಿ ಒಬ್ಬ ಅತ್ಯಂತ ದೇಶದ ಬಗ್ಗೆ ಅಭಿಮಾನ, ಕಾಳಜಿ ಇದ್ದಂಥ ಒಬ್ಬ ದೊಡ್ಡ ನಾಯಕನ ಕಳ್ಕೊಂಡು ಇವತ್ತು ಅವರ ಹೆಸರನ್ನು ಶಾಶ್ವತವಾಗಿ ಅವರ ನೆನಪು ನಾವು ಉಳಿಸ್ಕೊಳ್ಳುವಂಥದ್ದು ಅಷ್ಟೇ ಮುಖ್ಯ. ಇವತ್ತು ನಮ್ಮ ಕ್ಷೇತ್ರದಲ್ಲಿ ಪ್ರತಿ ವರ್ಷ ರಾಜೀವ್ ಗಾಂಧಿಯವರ ಹೆಸರಿನಲ್ಲಿ ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆ ಬೆಂಗಳೂರು ನಗರದಿಂದ ಶ್ರೀಪೆರಂಬದೂರವರೆಗೂ ಹೋಗಿ ಅಲ್ಲಿ ಅವರ ಒಂದು ಸಮಾಧಿಗೆ ನಮ್ಮ ನಮನಗಳನ್ನು ಸಲ್ಲಿಸಿ ವಾಪಸ್ ಬರ್ತಕ್ಕಂಥದ್ದು ಕಾರ್ಯಕ್ರಮ ಪ್ರತಿ ವರ್ಷ ಮಾಡ್ತೀವಿ. ನಮ್ಮೆಲ್ಲ ಯುವಕ ಮಿತ್ರರೆಲ್ಲ ಸೇರಿ ಯಾತ್ರಾ ಕಮಿಟಿಯವರೆಲ್ಲ ಹೋಗಿ ಬರ್ತಾ ಇದ್ದಾರೆ. ಅದರಿಂದ ನಾವೆಲ್ಲರೂ ಇವತ್ತು ರಾಜೀವ್ ಗಾಂಧಿ ಜ್ಯೋತಿ ಯಾತ್ರೆಗೆ ರಾಜೀವ್ ಗಾಂಧಿ ಅವರ ಹೆಸರು ಒಂದು ಶಾಶ್ವತವಾಗಿ ಇರ್ತಕ್ಕಂಥದ್ದು ಆಗಲಿ ಅಂತ ಈ ಸಂದರ್ಭದಲ್ಲಿ.